ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮುರಳೀಧರ್ ವಿರುದ್ಧ ನಕಲಿ ದಾಖಲಾತಿ ಸೃಷ್ಟಿಯ ಆರೋಪ. ವಿದ್ಯಾವಂತರಾಗಿದ್ದ ಮುರಳೀಧರ್ ಖಾಲಿ ಪತ್ರಕ್ಕೆ ಸಹಿ ಹಾಕಿದ್ಯಾಕೆ? ಖಾತೆ ಮಾಡಲು ಅರ್ಜಿ ನೀಡದೆ ಮುರಳೀಧರ್ ಹೆಸರಿಗೆ ಖಾತೆ ಹಾಕಿದ್ದೇಗೆ? ಮುರಳೀಧರ್ ಹೆಸರಿನ ನಕಲಿ ನಿವೇಶನದ ಹಕ್ಕುಪತ್ರ ಗ್ರಾಮ ಪಂಚಾಯಿತಿಗೆ ಕೊಟ್ಟಿದ್ಯಾರು? ನಕಲಿ ದಾಖಲಾತಿ ಆಧಾರದಲ್ಲಿ ಮುರಳೀಧರ್ ಹೆಸರಿಗೆ ಈ ಖಾತೆ ಮಾಡಿದವರು ಯಾರು? ನಕಲಿ ನಿವೇಶನಕ್ಕೆ ಇಲ್ಲಿಯವರೆಗೂ ಕಂದಾಯ ಕಟ್ಟಿದವರು ಯಾರು? ನಾನವನಲ್ಲ ಎಂದು ಮುರಳೀಧರ್ ನಕಲಿ ಖಾತೆಯಾಗಿದ್ದ ಸ್ವತ್ತಿನಲ್ಲಿ ಅನುಭವದಲ್ಲಿರುವುದೇಕೆ? ನಕಲಿ ನಿವೇಶನ ಅಂತ ಗೊತ್ತಿದ್ರೂ ಮುರಳೀಧರ್ ಹೆಸರಿಗೆ ಈ ಖಾತೆ ಮಾಡಿದವರು ಯಾರು? ಇದು ಚಾಮುಂಡಿ ನ್ಯೂಸ್ ವಿಶೇಷ. ನಾನವನಲ್ಲ, ನಾನವನಲ್ಲ, ನಿವೇಶನದ ಜಾಗ ನಂದೇ, ಖಾತೆ ನಂದಲ್ಲ.